Purushottam Omkar alias BA Omkara Swami ಅವರ ಅನಂತ ಅನಂತ ನಮಸ್ಕಾರಗಳು. ಇವತ್ತೇನು ನಾವೆಲ್ಲ ಸೇರಿದ್ದೀವಿ ಇಲ್ಲ, ಇವತ್ತು ನಿಮಗೆ ಕರೆಸಿರೋ ಉದ್ದೇಶ ಏನಪ್ಪ ಅಂದರೆ, ನೋಡ್ತಾ ಇರ್ಬೇಕು ತಾವೆಲ್ಲ, ಬೀದಿ ಬದುಕು, ಬೀದಿ ಬದುಕು, ಸ್ಟ್ರೀಟ್ ಲೈಫ್. ಏನಪ್ಪ ಪುರುಷೋತ್ತಮ ಬರೀ ದೇವ್ರ ಪಿಕ್ಚರ್ ಮಾಡ್ತಾ ಇದ್ದ, ಈಗ ಇದ್ದಕ್ಕಿದ್ದಾಗೇನೆ ಒಂದು ಕಮರ್ಷಿಯಲ್ ಪಿಕ್ಚರ್ ಮಾಡಿಬಿಡಿದ್ರಲ್ಲ ಅಂತ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ಯಾಕಂದರೆ ಕಲಾವಿದರು ಯಾವ ರೀತಿ ಥರ ಥರದ ಪಾತ್ರಗಳು ಮಾಡ್ತಾರೆ, ಥರ ಥರದ ಅಭಿನಯಗಳನ್ನು ಮಾಡ್ತಾರೆ, ಅದೇ ರೀತಿ ಒಬ್ಬ ನಿರ್ದೇಶಕ ಆದವನು ಕೂಡ ಒಂದೇ ಇದಕ್ಕೆ ಬ್ರ್ಯಾಂಡ್ ಆಗದೆ ಎಲ್ಲವನ್ನೂ ಮಾಡ್ತಕ್ಕಂಥ ಶಕ್ತಿ ಒಂದು ನಿರ್ದೇಶಕನಿಗೆ ಇರುತ್ತೆ. ಹಾಗಾಗಿ ನಾನು ಒಂದು ವಿಭಿನ್ನವಾದ ಒಂದು ಕಥೆಯನ್ನು ಆರಿಸ್ಕೊಂಡ್ವು. ಈ ಬೀದಿ ಬದುಕು ಇದು ನಮ್ಮೆಲ್ಲರ ಕನಸಾಗಿತ್ತು. ಬಹುಶಃ ಒಂದು 8 ವರ್ಷದ ಹಿಂದೆ ಬೀದಿ ಬದುಕು ಅಂತ ಒಂದು ಸಿನಿಮಾ ಮಾಡಬೇಕು, ಅದನ್ನು ತೆರೆ ಮೇಲೆ ತರಬೇಕು ಅಂತ ಬಹು ವರ್ಷಗಳ ಕನಸಾಗಿತ್ತು. ಆದರೆ ಆ ಕನಸು ಬರೀ ಕನಸಾಗೆ ಉಳಿದಿತ್ತು. ನನ್ನ ತಾರಕೇಶ್ವರ ಚಿತ್ರ, ಗಂಗೆಗೌರಿ ಚಿತ್ರ ನಮ್ಮ ಗಣೇಶರಾವ್ ಅವರು ನಿರ್ಮಾಣ ಎಲ್ಲ ಆದಮೇಲೆ, ಅದೆಲ್ಲ ಆದಮೇಲೆ ರೇಖಾ ರಾಣಿ ಅವರು ಒಂದ್ಸರಿ ಭೇಟಿಯಾದರು. ಯಾಕಂದ್ರೆ ಅವ್ರು ನನ್ನ ಹಿಂದೆ ನನ್ನ ಇದರಲ್ಲಿ ಒನಕೆ ಓದಲ್ಲಿ ರಾಣಿ ಪಾತ್ರ ಮಾಡಿದರು, ಆಮೇಲೆ ಶನೇಶ್ವರದಲ್ಲಿ ಗಂಧರ್ವ ಪಾತ್ರ ಮಾಡಿದರು, ಸಾಕಷ್ಟು ಸಿನಿಮಾಗಳಲ್ಲಿ ಪಾತ್ರ ಮಾಡಿದರು. ನನ್ನ ಒಂದು ಕಾರ್ಯವೈಖರಿ ಅವ್ರು ನೋಡಿ, ಸರ್ ಒಂದು ಸಿನಿಮಾ ಮಾಡಬೇಕು ಸರ್, ಅದನ್ನು ನೀವೇ ನಿರ್ದೇಶನ ಮಾಡಬೇಕು, ನೀವು ಅದಕ್ಕೆ ಯಾವ ರೀತಿ ಸಹಕಾರ ಕೊಡ್ತೀರ ಅಂದಾಗ, ಮಾಡೋಣ ಮೇಡಮ್, ಮುಂದೆ ನಾನೇ ನಿರ್ಮಾಣ ಮಾಡ್ತೀವಿ ಅಂದರು. ನಂಗೆ ಸ್ವಲ್ಪ ಆಶ್ಚರ್ಯ ಆಯಿತು.
ಇದೆಯಮ್ಮ?
ತೋರಿಸ್ಬಿಡಿ ಆಮೇಲೆ.
ಆಮೇಲೆ ಮಾತಾಡೋಣ.
ಹಾಂ, ವೈಟ್ ಬ್ಯಾಕ್ಗ್ರೌಂಡಲ್ಲಿ ಚೆನ್ನಾಗಿ ಕಾಣಿಸಲ್ಲ ಅದು.
ಅದು ಸ್ವಲ್ಪ ಈಗ ಹಾಂ, ಹೌದಾ? ನಾನು ವೈಟು ವೈಟು ಅಂತಾನ?
ಅದಕ್ಕೆ ಮಾತಾಡ್ಬೇಡಿ, ಹಾಕ್ಬಿಡಿ ಫಸ್ಟು.
ಓಕೆ. ಬಾಬೂರಲ್ಲಿ
ಎಲ್ಲರಿಗೂ ನಮಸ್ಕಾರ. ಬೀದಿ ಬದುಕು ಟೀಸರನ್ನು ಆಲ್ ಮಾಡಿ.
ಆಮೇಲೆ ನಮ್ಮ ಆಡಿಟರ್ ಶ್ರೀನಿವಾಸು ಎಲ್ಲರೂ ಸೇರಿ ಇದು ಕತೆಗೆ ಒಂದು ಜೀವ ತುಂಬೋದು. ಹಗಲು ರಾತ್ರಿ ಬಂದು ಜೊತೆಯಲ್ಲಿ ಕೂತ ಕರೆದಾಗ ಶ್ರೀ ವಿಷ್ಣು ಆಗಿರ್ಬೋದು, ಅವ್ರ ಮಗ ಸಾಗರ್ ಆಗಿರ್ಬೋದು, ಎಲ್ಲ ಬಂದು ಕೂತ್ಕೊಂಡು ಸರ್ ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತೇಳಿ ಕತೆಗೆ ಅದಕ್ಕೆ ಒಂದು ಜೀವ ತುಂಬೋದು. ಅದು ಚೆನ್ನಾಗಿ ಬಂದಿದೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಕೂಸು ನಮ್ಗೆ ಚೆನ್ನಾಗಿದ್ದೇ ಇರುತ್ತೆ. ಅದನ್ನು ನೋಡಿದವ್ರು ತಾವುಗಳು ಅದನ್ನು ಹೇಳಬೇಕು. ಇಷ್ಟರಲ್ಲಿ ಅದನ್ನು ಚಿತ್ರ ಬಿಡುಗಡೆ ಆಗುತ್ತೆ. ಈಗ ನಾನು ಪ್ರಥಮವಾಗಿ ತಾವೆಲ್ಲ ಟ್ರೈಲರ್ ನೋಡಿದ್ದೀರಿ. ನಿಮಗೆ ಅನಿಸಿಕೆಗಳನ್ನ ನಮ್ಮ ವೇದಿಕೆ ಕೂತಿರ್ತಕ್ಕಂಥ ಸ್ನೇಹಿತರು ಹಂಚ್ಕೊ. ಅದನ್ನ ಹೇಳಿದೆ, ಮೇಡಮ್ ಇದು ಒಂದು ದೇವ್ರದೆಲ್ಲ ಇದಾಗಿದೆ, ಬಟ್ ಇದೊಂದು ಡಿಫ್ರೆಂಟ್ ಇದೆ ಅಂದ್ಕೊಂಡು ಸುಮ್ಮನೆ ಬೀದಿ ಬದುಕು ಟೈಟ್ಲ್ ಹೇಳಿದೆ ಅಷ್ಟೇ ಅವರಿಗೆ. ಬೀದಿ ಬದುಕು ಅಂದೆ. ಸರ್ ಸರ್ ಇದೇ ಇದ್ಬಿಡ್ಲಿ ನನಗೆ, ಇದೇ ಇದ್ಬಿಡ್ಲಿ ಸರ್ ಅಂದ. ಮೇಡಮ್ ಇದು ಒಳಗೆ ಚಿಂದಿ ಆಯಿತು ಒಂದು ಸಬ್ಜೆಕ್ಟ್, ಭಾರಿ ತುಂಬ ಕಷ್ಟದ ಸಬ್ಜೆಕ್ಟ್ ಮೇಡಮ್ ಇದು. ಬೀದಿ ಏನು ಬೇಕು, ಕಸ ಎತ್ತೀನಿ ಬೇಕು, ಏನು ಗಲೀಜಿದ್ದರೂ ಎತ್ತೀನಿ ಬೇಕಾದ್ರೆ ಅನ್ನೋ ಒಂದು ಡೆಡಿಕೇಶನ್ ಅವ್ರು ಮಾತು ಹೇಳಿದ್ರು. ಆ ಒಂದು ಧೈರ್ಯದ ಮೇಲೆ ನಾವು ಬೀದಿ ಬದುಕು ಕೂತ್ಕೊಂಡು ನಾವು ಕತೆ ರೆಡಿ ಮಾಡಿದ್ವು. ಆ ಕತೆ ತಕ್ಕಂತೆ ಅವರು ಸುಮಾರು ಒಂದು 2-3 ತಿಂಗಳು ಡಯಟ್ ಮಾಡಿ ಆ ಪಾತ್ರಕ್ಕೆ ತಕ್ಕಂತೆ ಆ ಪಾತ್ರ ಹೇಗೆ ಇರಬೇಕು ಅದೇ ರೀತಿ ಅವರು ಸಣ್ಣ ಆದರು. ಆಮೇಲೆ ಟ್ಯಾನ್ ಕೂಡ ಆದರು. ಹೇಳಿದೆ, ಮೇಡಮ್ ತುಂಬ ಬೆಳ್ಳಗಿದ್ದೀರಾ ನೀವು, ಚಿಂದಿ ಆಯವ್ರು ಯಾರೂ ಅಷ್ಟೊಂದು ಬೆಳ್ಳಗಿರಲ್ಲ, ಬಿಸಿಲು ಸುತ್ತಿ ಸುತ್ತಿ ಎಲ್ಲ ಕಪ್ಪಗಾಗಿರ್ತಾರೆ ಅಂದಾಗ, ಇಲ್ಲ ಸರ್ ನಂದೇ ಪಾಪ ಬಿಸಿಲು ನಿಂತ್ಕೊಂಡು ಇನ್ನೂ ಅದು ಟ್ಯಾನ್ ಕೂಡ ಆದರೂ ಈಗ ಮೇಕಪ್ ಮಾಡ್ಕೊಂಡಿದ್ದಾರೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಹಾಗಾಗಿ ಒಂದು ಅದ್ಭುತ ಬಂದಿದೆ. ಇದನ್ನು ಹೆಚ್ಚಿಗೆ ಮಾತಾಡೋಕ್ಕೆ ಸಮಯ ಇರಲ್ಲ. ಈಗ ಚಿತ್ರದ ಬಗ್ಗೆ ನಮ್ಮ ಡಾಕ್ಟರ್ ರೂಪೇಶ್ ಅವರು ಒಂದೆರಡು ಮಾತಾಡ್ತಾರೆ.
ಏನು ಸಿನಿಮಾ ಒಂದೇ ಸಿನಿಮಾ ಒಂದೇ.
ಯಾಕಂದರೆ ಸರ್ ಈ ತಾಯಿ ಮಗನ ಬಾಂಧವ್ಯ ಏನಿದೆಯಲ್ಲ, ಹೆತ್ತ ತಾಯಿಯಾದವಳು ತನ್ನ ಮಗನಿಗೋಸ್ಕರ, ತನ್ನ ಮಗನ ಭವಿಷ್ಯಕ್ಕೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾಳೆ, ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾಳೆ ಅನ್ನೋದೇ ಇದು ಸಾರಾಂಶ ಇದರೊಳಗೆ. ಬಟ್ ಯಾಕೆ ಕಷ್ಟಪಡ್ತಾಳೆ ಅನ್ನೋದೇ ಸಸ್ಪೆನ್ಸ್ ಇದರೊಳಗೆ. ಮಗನಿಗೆ ಏನಾಗಿರುತ್ತೆ, ಇವ್ರು ಯಾಕೆ ಅಷ್ಟು ಕಷ್ಟಪಡ್ತಾರೆ ಅನ್ನೋದೇ ಒಂದು ಸಸ್ಪೆನ್ಸು. ಆ ಸಿನಿಮಾ ನೋಡಿದಾಗ ಅಷ್ಟೇ ಗೊತ್ತಾಗುತ್ತೆ. ಯಾಕಂದರೆ ಅವಳಷ್ಟು ಚಿಂದಿ ಅವಳಾಗಿದ್ದರೂ ಕೂಡ ತಾನು ಪಡಬಾರ ಕಷ್ಟಪಡ್ತಾಳೆ, ಅವಮಾನ ಅನುಭವಿಸ್ತಾಳೆ, ಗಂಡಂತ ಒದೆ ತಿಂತಾಳೆ, ಸಮಾಜದಲ್ಲಿ ಅವಮಾನ ಅನುಭವಿಸ್ತಾಳೆ. ಅಷ್ಟೆಲ್ಲ ಅನುಭವಿಸೋದು ಯಾತಕ್ಕೋಸ್ಕರ ಅನ್ನೋದೇ ಈ ಸಿನಿಮಾದಲ್ಲಿರೋ ಒಂದು ಉದ್ದೇಶ. ಆ ಉದ್ದೇಶ ಗೊತ್ತಾಗಬೇಕು ಅಂದರೆ, ಆ ಕತೆ ಗೊತ್ತಾಗಬೇಕು ಅಂದರೆ ಸಿನಿಮಾ ನೋಡಬೇಕಾಗುತ್ತೆ ಸರ್. ಆಗ ಆ ತಿರುಳು ಬಿಟ್ಟರೆ ಮಜಾ ಇರಲ್ಲ. ಅದಕ್ಕೋಸ್ಕರ ಆ ಬಾಂಧವ್ಯ ಏನು, ಯಾಕೆ ಆಕೆ ಅಷ್ಟು ಕಷ್ಟಪಡ್ತಾಳೆ, ಏನಕ್ಕೆ ಅನ್ನೋದನ್ನು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಈಗ ಡಾಕ್ಟರ್ ರೂಪೇಶ್, ಯಾಕಂದರೆ
ಹಾಂ, ಈ ಕತೆ ಉಟ್ಕೊಂಡಿದ್ದು ಹೇಗೆ ಅಂತ ಕತೆ
ಕತೆ ಸರ್, ಇದನ್ನು ನಾನು ಬರೀ ದೇವ್ರ ಪಿಕ್ಚರ್ ಮಾಡ್ತಾ ಇದ್ದೀನಿ, ಗೊತ್ತಿರಬೇಕಲ್ಲ. ಸುಮ್ಮನೆ ನಾನು ಕಾರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದು ಚಿಂದಿ ಆಯೋರದ್ದು ಅಲ್ಲಿ ಗಲಾಟೆ, ಹೊಡೆದಾಟ ಬಡದಾಟ, ಕುಡಿದು ಗಂಡ ಹೆಂಡ್ತಿ ಹೊಡಿತಿದ್ದ, ಹೆಂಡ್ತಿ ಇಬ್ಬರು ಕಿತ್ತಾಡ್ತಿದ್ರು. ನೋಡಿದೆ, ಇದು ಒಂದು ಜೀವನ, ಏನಿದು, ಎಷ್ಟು ಯಾಕೆ ಜೀವನ, ಮನುಷ್ಯ ಎಲ್ಲ ಥರ ಒಂಥರ ಇರ್ತಾರಲ್ಲ, ಎಷ್ಟೋ ಜನ ಕಾರ ಓಡಾಡ್ತಾ ಇರ್ತಾರೆ, ಎಷ್ಟೋ ಮೈ ಬಂಗ್ಲೆಯಲ್ಲಿ ಇರ್ತಾರೆ, ಇವ್ರು ಗುಡಿಸ್ದಲ್ಲಿ ಚಿಂದಿ ಹಾಕೊಂಡು ಎಲ್ಲೋ ಒಂದು ಹರ್ಕುಲ್ ಜೋಪಡಿಯಲ್ಲಿದ್ದಾರೆ, ಕಿತ್ತಾಡ್ತಿದ್ದಾರೆ, ಏನು ಜೀವನ ಇದು? ಆಮೇಲೆ ನೆಕ್ಸ್ಟು ಕಿತ್ತಾಡ ಆಮೇಲೆ ಮತ್ತೆ ಅವಳು ಬ್ಯಾಗ್ ತಗೊಂಡು ಮತ್ತೆ ಹೊರಟ್ಬಿಟ್ಲವಳು. ಆಗ ಅನಿಸ್ತು ನನಗೆ, ಇವ್ರ ಜೀವನ ಯಾಕೆ ತೊಗೋಬಾರ್ದು ನಾವು, ಒಂದು ಕತೆ ಯಾಕೆ ಮಾಡಬಾರ್ದು, ರಿಯಲ್ ಆಗಿರುತ್ತೆ. ನಾವು ಮಾಡೋ ದೇವರು ದಿಂಡ್ರು ಎಲ್ಲ ಅದೊಂಥರ ಕಟ್ಟ ಕತೆ ಇರ್ಬೋದು, ಕಲ್ಪನೆ ಇರ್ಬೋದು, ಇತಿಹಾಸ ಇರ್ಬೋದು, ಪೌರಾಣಿಕ ಇರ್ಬೋದು, ಆದರೆ ಇದು ರಿಯಲ್. ಇದು ಒಬ್ಬ ಏನು ಚಿಂದಿ ಆಯೋರ ಬದುಕು ಹೆಂಗಿರುತ್ತೆ, ಅವ್ರ ಜೀವನ ಎಷ್ಟು ಕಷ್ಟ ಇರುತ್ತೆ, ಕಠೋರ ಇರುತ್ತೆ, ಸುಖ ದುಃಖ ಎರಡೂ ಇರ್ತಾರೆ ಒಳಗೆ. ಆದರೆ ಆ ಕಷ್ಟದಲ್ಲೂ ಸುಖ ಅನುಭವಿಸ್ತಾರೆ, ಕಷ್ಟದಲ್ಲೂ ಕಷ್ಟನೇ ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಅದನ್ನು ನೋಡಿಕೊಂಡು ಇದೊಂದು ನೈಜತೆ ಇರಲಿ, ರಿಯಾಲಿಟಿ ಇರಲಿ ಅಂತ ಒಂದು ಪಿಕ್ಚರ್ ಮಾಡಿದೆ. ಆ ಕತೆಗೆ ಪೂರಕವಾಗಿ ನಮಗೆ ಇವರು ಸಹಕಾರ ಕೊಟ್ಟರು, ನಿರ್ಮಾಪಕ ರೇಖಾರಾಣಿಯವರು. ಹಾಗಾಗಿ ಈ ಲೊಕೇಶನ್ಸ್ ಆಗಿರ್ಬೋದು, ಪ್ರತಿಯೊಂದು ನ್ಯಾಚುರಲ್ಲು, ಅದು ಸ್ಲಮ್ ಆಗಿರ್ಬೋದು, ಗುಜರಿ ಆಗಿರ್ಬೋದು, ಆಮೇಲಿಂದ ಇದು ಸ್ಮಶಾನದಲ್ಲೂ ಶೂಟ್ ಮಾಡಿದ್ದೇನೆ. ಎಲ್ಲ ಹಾಸ್ಪಿಟಲ್ಲು, ನನಗೆ ಈಶಾ ಹಾಸ್ಪಿಟಲ್ ತುಂಬ ನನಗೆ ರೂಪೇಶ್ ಸರು, ಯಾಕಂದರೆ ಅಲ್ಲಿ ಪ್ರತಿಯೊಂದೂ ಅವರೇ ಆ್ಯಕ್ಟ್ ಮಾಡಿರು, ಅವರೇ ಆರ್ಟಿಸ್ಟ್ ಅಲ್ಲ ಅವರು. ಆದ್ರೆ ನನಗೆ ಸರ್ ನ್ಯಾಚುರಲ್ ಬೇಕೇ ಬೇಕು, ಒಬ್ಬ ಆರ್ಟಿಸ್ಟ್ ಇವರು, ಡೈರೆಕ್ಟ್ರ್ ಇವರು, ಒಬ್ಬ ಡಾಕ್ಟ್ರ್ ಹೆಂಗೆ ಮಾತಾಡ್ತಾರೆ, ಒಬ್ಬ ನರ್ಸ್ ಯಾವ ರೀತಿ ಮಾತಾಡ್ತಾರೆ, ಅದು ಕಂಪ್ಲೀಟ್ ಬೇಕು ಅಂತ ಅವರೇ ಆ್ಯಕ್ಟ್ ಮಾಡಿದರು.
ನನ್ನ ಹೆಸರು ರೇಖಾ ರಾಣಿ ಅಂತ ಯಾಕೆ ಹೇಳ್ತಿದ್ದಾರೆ ಇವ್ರು ಪದೇ ಪದೇ ಅಂದರೆ, ಆ್ಯಕ್ಚುಲಿ ಅಲ್ಲಿ ರೇಖಾ ಸಾಗರ್ ಅಂತಿದೆ. ನಾನು ಲೈಕ್ ಸೋಷಿಯಲ್ ಮೀಡಿಯಾದಲ್ಲಿ ರೇಖಾ ರಾಣಿ ಅಂತ ಫೇಮಸ್ ಆಗಿದ್ದಿದ್ದು. ಬಟ್ ಇವರಂದರು ನಿರ್ಮಾಪಕರದ್ದು ರಿಯಲ್ ನೇಮ್ ಇರಬೇಕು ಯಾವಾಗಲೂ. So that is my real name, Rekha Sagar ಅಂತ. ನಾನು KGF 2 ಅಲ್ಲಿ ಮಲ್ಲಮ್ಮನ ಪಾತ್ರ ಮಾಡಿದ್ದೆ. ಹಪ್ಪಳ ಎಲ್ಲ ಆರುವಾಗ ಇಲ್ಲ ಏ ಮಲ್ಲಮ್ಮ ಹಪ್ಪಳ ಹುಷಾರು ಅಂತ, ಅದೇ ಮಲ್ಲಮ್ಮ ನಾನು. ನನಗೆ ತುಂಬ ಮಾತಾಡೋದು ಇವಾಗ ಲೈಕ್ ಎಲ್ಲರೂ ಎಲ್ಲ ಹೇಳ್ಬಿಟ್ಟಿದ್ದಾರೆ. ನಾನು ನಿಮ್ಮ ಅಂದರೆ ಸಮಯನ ವ್ಯರ್ಥ ಮಾಡದೆ ಸ್ವಲ್ಪ ಅದ್ರಲ್ಲಿ ಮಾತಾಡ್ತೀನಿ. ಸರ್, ನನಗೆ ಬೀದಿ ಬದುಕು ಕತೆ ಹೇಳಬೇಕಾದ್ರೆ like it was very challenging. ನನಗೆ ತುಂಬ ಗ್ಲ್ಯಾಮರು ಫ್ಯಾಷನು ಆ ಥರದ್ದು ಏನು ಅಲ್ಲದೇ ತುಂಬ ಕಷ್ಟಪಟ್ಟು ಚಿಂದಿ ಅವಳದು ಕತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಮೆಂಟಲಿ ನಾನು ಪ್ರಿಪೇರ್ ಆಗಿದ್ದೆ. ಸರ್ ಹೇಳಿದ್ರು, ಊಟ ತಿಂಡಿ ಸ್ವಲ್ಪ ಕಮ್ಮಿ ಮಾಡಿ ಅಮ್ಮ, ತುಂಬ ಗುಂಡು ಗುಂಡಕ್ಕಿದ್ಬಿಟ್ಟು ನೀವು ಚಿಂದಿ ಎಲ್ಲ ಆಯ್ತಾ ಇದ್ದರೆ ನೀವು ಚೆನ್ನಾಗಿದ್ದೀರಿ ಅಂತ ಆಗುತ್ತೆ. ಸ್ವಲ್ಪ ಕಲರ್ ಚೇಂಜ್ ಮಾಡಿ ಆ್ಯಂಡ್ ನಿಮ್ಮ body language same to same ಹಾಗೆ ಇರಬೇಕು. ಆ ಥರ ಯಾರ್ಯಾರು ಚಿಂದಿ ಆರಿಸ್ತಾ ಇರ್ತಾರೆ ನೀವು ಅವ್ರನ್ನ ಫಾಲೋ ಮಾಡಬೇಕಂತ. ಇವ್ರು ಹೇಳಿದ ಮೇಲಿಂದ ನನಗೆ ಬರೀ ಚಿಂದಿ ಅವರೇ ಕಾಣ್ತಾ ಇದ್ರು ರೋಡ್ ಇಡೀ, ಬೇರೆ ಏನು ಕಾಣೋದೇ ಇಲ್ಲ. ಆಮೇಲೆ ಅಂದ್ಕೊಂಡು ನಮ್ಮಮ್ಮ ಕೇಳಿದ್ರು, ನೀನು ನಿಜವಾಗ್ಲೂ ಆ ಸ್ಟೋರಿಗೆ ಅಂದರೆ ಆ್ಯಕ್ಟ್ ಮಾಡ್ತೀಯಾ, ತುಂಬ ಕ್ಲೀನ್ ಕ್ಲೀನ್ ಅಂತ ಇರ್ತೀಯಾ, ಆ ತಿಪ್ಪೆ ಗುಂಡಿಗೆಲ್ಲ ಕೈ ಹಾಕ್ತೀಯಾ? ನನಗೆ ನಿಜವಾಗ್ಲೂ ಅನಿಸ್ತಿತ್ತು, ಇಲ್ಲಿಂಥ ಗಲೀಜು ಕಡೆ ಎಲ್ಲ ಇವ್ರು ಕರ್ಕೊಂಡು ಮಾಡ್ರಿ ಅಂದ ತಕ್ಷಣ ಭಯ ಪಟ್ಬಿಟ್ಟೆಲ್ಲ ಕೈ ಹಾಕ್ಬಿಟ್ಟಿರೋದಿದೆ ನಾನು.
ಸೊ ಅರ್ಧ ಭಯದಲ್ಲೇ ಕೆಲಸ ಮಾಡಿದ್ದೀನಿ. ಆ್ಯಂಡ್ ಇವರು ಸ್ಟೋರಿ ಅಂದರೆ ಸಿನಿಮಾ ಡೈರೆಕ್ಷನ್ ಮಾಡೋ ಮುಂಚೆದು ಫೇಸೇ ಬೇರೆ ಇತ್ತು. ನೋಡಿ ಅಮ್ಮ, ಹಾಗೆಮ್ಮ, ಹೀಗೆಮ್ಮ. ಬಟ್ ಅಲ್ಲಿ ನಿಂತ್ಕೊಂಡು ಹ್ಞೂ ಅಂತಷ್ಟು ಸಾಕು ನನಗೆ, ಗುಡು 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 ಮಾಡಬೇಕು ಮಾಡಬೇಕು. ಆಮೇಲೆ ಅದು ಇವ್ರು ಹೀಗಿದಾರಾ ಅಂತ.
ಭಯ ಪಡಿಸಿ ಮಾಡಿಸಿ
ಬಟ್ ಓವರ್ ಆಲ್ ಅದು ಔಟ್ಪುಟ್ ನೋಡಿದಾಗ ಅನಿಸ್ತು, ಈ ಎಫರ್ಟ್ ತುಂಬ ಚೆನ್ನಾಗಿದೆ ಅಂತ. Thank you so much sir, ನನಗೆ ಇಂಥ ಒಂದು ಅವಕಾಶ ಕೊಟ್ರಿ ಟು ಪ್ರೂವ್ my self.
ಏಯ್, ನೀವೇನು ಮದುವೆ ಮನೆ ನೋಡ್ರಿ, ಇದೆಲ್ಲ ಕಾಮನ್ ಸೆನ್ಸ್ ಇಲ್ವ ನಿಮಗೆ?
ನಿಮಗೆ
ಅರ್ಧ ಬರ್ತಾ ಇರ್ತೀರ ಅಡ್ಡಾಡ.
ದಯವಿಟ್ಟು ಯಾರು ಒಳಗೆ ಬಿಡಬೇಡಿ ಸರ್.
ಬಿಡಬೇಡಿ ಅಲ್ಲಿ ಬಿಡಬೇಡಿ.
ಅಲ್ಲಿ ಅಡ್ಡಾಡ, ಅಲ್ಲಿ ಕ್ಯಾಮ್ರಾ ರನ್ ಆಗ್ತಾ ಇರುತ್ತೆ.
ಅವರು ಭಯ ಪಡಿಸಿದ್ದು ನಿಮ್ಗೆ ಒಂದು ರೀತಿ ಒಳ್ಳೇದೇ ಆಯ್ತಾ ಅಂತ?
ಹಾಂ, ತುಂಬ ಸರ್, ತುಂಬ ಒಳ್ಳೆಯದಾಯ್ತು. ಭಯ ಅಂದರೆ ಎಂಥ, ಅವರು ಅಷ್ಟು ಅಂದರೆ ಈ ಥರ ಇರಬೇಕು, ಹೀಗೆ ಮಾಡಬೇಕು, ಈ ಸೀನ್ ಹೀಗೆ, ಆಮೇಲೆ ರೆಡಿ, ಎಲ್ಲರೂ ರೆಡಿ ಆಯಿತಾ, ರೆಡಿ ಆಯಿತಾ, ಮಾಡಿರಿ ಅಂದ ತಕ್ಷಣ ನನಗೆ ಅದು ಬಂದ್ಬಿಡ್ತೈತೆ. ಇಲ್ಲಾಂದ್ರೆ ನಾನು ಕ್ಯಾಶುವಲ್ ಆಗಿ ಪರಿಚಯದವರಲ್ಲ ಏನೋ ಮಾಡ್ಬೋದು. ಹ್ಞೂ, ಸ್ಟ್ರಿಕ್ಟ್ ಅಂದರೆ ಸ್ಟ್ರಿಕ್ಟ್ ಸರ್ ನಮ್ಮದು.
ಎಷ್ಟು ದಿನ ಓಡಾಡಿದ್ರಿ ಆ ಬೀದಿ ಕಸ ಆಯೋರಿಂದ?
ಸರ್, ಓಡಾಡೋದಂದರೆ ನನ್ನ ಎಲ್ಲೆಲ್ಲಿ ಇವರೆಲ್ಲ ನಡ್ಕೊಂಡು ಹೋಗೋದು ಕಾಣಿಸ್ತಾರೋ ಅವ್ರು ಹೋಗೋವರೆಗೂ ನೋಡೋದು, ಆ ನಡೆಯೋ ಸ್ಟೈಲ್ ಏನು, ಆಮೇಲೆ ಆ ಚಿಂದಿ ಹಾಕ್ಕೊಂಡವರು ಅವ್ರದ್ದೇ ಒಂದು ವಾಕಿಂಗ್ ಸ್ಟೈಲೇ ಬೇರೆ, ಆಮೇಲೆ ಕೊಳಕು ಕೊಳಕಾಗಿರೋದು.
ಹ್ಞೂ
ಸೊ ಇದೆಲ್ಲ ನಂದು ಫುಲ್ಲು ತದ್ವಿರುದ್ಧವಾಗಿತ್ತು.
ಹ್ಞೂ
That's what I followed, that whatever he said.
ಈ ಸಿನಿಮಾ ಮಾಡಬೇಕು, ಈ ಸಬ್ಜೆಕ್ಟೇ ಬೇಕು ಅನ್ಸಿದ್ದು ಯಾಕೆ ನಿಮಗೆ?
ಯಾಕಂದರೆ ಒಂದು ಚಾಲೆಂಜಿಂಗ್ ಆಗಿರೋ ಸಬ್ಜೆಕ್ಟು. ಇದನ್ನು ಮನಸ್ಪೂರ್ವಕವಾಗಿ ಮಾಡಬೇಕಲ್ಲ. ಈಗ ಅಂದರೆ ಗ್ಲ್ಯಾಮರ್ ಆಗಿ ಸ್ಟೈಲಿಶ್ ಆಗಿ ಬಂದ್ಬಿಡಿ ಅಂದರೆ ಲೇಡೀಸ್ ದೇವಿ ತುಂಬ ಖುಷಿಪಟ್ಟು ಮಾಡ್ತಾರೆ. ನೀನು ಚಿಂದಿ ಅವಳು, ನಿನ್ನ ಮನೇನೂ ಇಲ್ಲ ಸರ್. ಅಲ್ಲಿ ನಾವು ಎಲ್ಲಿ ಶೂಟ್ ಮಾಡಿದ್ವಿ ಅಲ್ಲಿ ರೆಸ್ಟ್ ರೂಮ್ ಕೂಡ ಇಲ್ಲ. ಅಲ್ಲಿ ಎಷ್ಟು ಗಲೀಜಾಗಿತ್ತು ಆ ಸ್ಲಮ್ ಅಂದರೆ, ಸ್ಲಮ್ ಒಳಗೆ ಕರ್ಕೊಂಡೋಗಿ ಅದ್ರ ಮಧ್ಯೆನೇ ಆ ಕೆಲಸ ಮಾಡಿಸಿ, ಆವಾಗ ಅವ್ರ ಬದುಕು ಎಷ್ಟು ಕಷ್ಟ ಇತ್ತು, ನಾವೆಷ್ಟು ಚೆನ್ನಾಗಿದ್ದೀವಿ, ಆ ಫೀಲಿಂಗ್ ಎಲ್ಲ ನಾನು ಆಗ ಅದ್ರ ಒಳಗಡೆ ಆ ಮನೆ ಒಳಗಡೆಯಿಂದ ಫೀಲ್ ತೊಗೊಂಡೆ, ಅಲ್ಲಿರೋ ಹೆಂಗಸ್ರನ್ನೆಲ್ಲ ನೋಡಿ. So somehow we did it.
ಈ ಸಿನಿಮಾ ನೀವು ನೋಡಿದ್ರಲ್ಲ, ನೋಡಿದಾಗ ನಿಮ್ಗೆ ಏನು ಅನಿಸ್ತು ಮತ್ತು ಜನಕ್ಕೆ ಇದು ಯಾವ ರೀತಿ ಒಂದು ವಿಚಾರನ ಮುಟ್ಸುತ್ತೆ ಅಂತ ನೀವು ಹೇಳ್ಬೋದು?
ಹಾಂ, ನೋಡಿದ್ದೀನಿ ಸರ್. ಸರ್, ಇದರಲ್ಲಿ ಓವರ್ ಆಲ್ ತುಂಬ ಚೆನ್ನಾಗಿ ಬಂದಿದೆ. ಜನಕ್ಕೆ ಏನಂದರೆ ತುಂಬ ಇರೋರು ಇಲ್ಲದೆ ಇರೋರನ್ನ ತುಂಬ, ಅಂದರೆ ಈ ಥರ ಮನೆ ಮಠ ಇಲ್ದಿರೋರು, ವಿದ್ಯೆ ಇಲ್ದಿರೋರು, ಆಮೇಲೆ ಅವ್ರ ಕೊಳಕು ಬಟ್ಟೆಗಳು ನೋಡಿ ನಾವು ಒಂದು ಜಡ್ಜ್ ಮಾಡಿಬಿಡ್ತೀವಿ, ಇವ್ರು ಅಸಹ್ಯ, ಇವ್ರು ಕಳ್ಳರು, ಆ ಥರದ್ದೆಲ್ಲ ನಮ್ಗೊಂದು ಫೀಲಿಂಗ್ ಬಂದ್ಬಿಡುತ್ತೆ. ಸೊ ಆ್ಯಕ್ಚುಲಿ ಅಲ್ಲ, ಅವ್ರ ಮನೋಭಾವ ಏನು ಅನ್ನೋದು ನಾವು ಅರ್ಥಕೊಳ್ಳೋದೆ ಅವ್ರನ್ನ ಕೀಳಾಗಿ ನೋಡೋದ್ಕಿಂತ ಸ್ವಲ್ಪ ಇರೋರು ಇಲ್ಲದೇ ಇರೋರಿಗೆ ಸಹಾಯ ಮಾಡಲಿ ಅನ್ನೋದೇ ಇದ್ರ ಉದ್ದೇಶ.
ಇದು ಎರಡು ಸಾಂಗ್ ಇದೆ. ಒಂದು ಚಿಕ್ಕ ಬಿಟ್ಟು ಒಂದು ದೊಡ್ಡ ಸಾಂಗ್ ಒಂದು. ಎರಡು ಒಂದು ಸಿಚುವೇಶನ್ಗೆ ಹೇಗೆ ಮಾಡಬೇಕು ಆ ಥರ ಮಾಡಿದ್ದೀನಿ. ಇದರಲ್ಲಿ ಮೈನ್ ಮ್ಯಾಟರ್ ಅಂದರೆ ನಾನು ಇದು ಈ ಪಿಕ್ಚರಲ್ಲಿ ರೀ ರೆಕಾರ್ಡಿಂಗ್ ಎಫೆಕ್ಟ್ಸ್ 5.1 ಎಲ್ಲ ಮಾಡಿದ್ದೀನಿ. ಇದು ಸ್ಟ್ರೈಟ್ ಡಬ್ಬಿಂಗ್ ಅಂದರೆ ಸ್ಟ್ರೈಟ್ ಡಬ್ಬಿಂಗ್ ಮಾಡಿದ್ದಾರೆ. ಅದರಲ್ಲಿ ತುಂಬ ಕ್ಲಾಶ್ ಆಗುತ್ತೆ ವಾಯ್ಸ್ ಎಲ್ಲ. ಅದೆಲ್ಲ ಕರೆಕ್ಟಾಗಿ ಜಾಯಿನ್ ಮಾಡಿ ಇದು ಮಾಡಿ ಮಿಕ್ಸಿಂಗ್ ಮಾಡೋಕ್ಕೆ ತುಂಬ ಕಷ್ಟ ಆಯಿತು. ತುಂಬ ಸೂಪರಾಗಿ ಬಂದಿದೆ ಪಿಕ್ಚರ್.
ಈಗ ನಾರ್ಮಲ್ ಪಿಕ್ಚರ್ ಮಾಡಿ ಡಬ್ ಮಾಡೋದು ಬೇರೆ ಇರುತ್ತೆ, ಇದು ಡೈರೆಕ್ಟ್ ಡಬ್ಬಿಂಗ್ ಅಲ್ಲ, ಸೊ ಅದು ಎಷ್ಟು ಕಷ್ಟ ಆಯ್ತು ನಿಮಗೆ? ವಾಯ್ಸ್ ಕ್ಲಾರಿಟಿ ಬಂದಿರುತ್ತಾ ಅದು?
ಅದು ವಾಯ್ಸ್ ಕ್ಲಾರಿಟಿ ಏನ, ಅದು ವಾಯ್ಸ್ ಕ್ಲಾರಿಟಿ ಅಷ್ಟು ಬರಲ್ಲ ಅಣ್ಣ. ಅದು ಬರೋಕ್ಕೆ ನಾನು ಏನೇನು ಮಾಡಬೇಕು ಅದೆಲ್ಲ ಮಾಡಿ ರೆಡಿ ಮಾಡಿ ಕೊಟ್ಟಿದ್ದೀನಿ.
ಸಿನಿಮಾ ನೀವು ನೋಡಿದ್ರೆ ಏನ್ ಅನ್ಸುತ್ತೆ ಸಿನಿಮಾ?
ಸಿನಿಮಾ ಚೆನ್ನಾಗಿದೆ. ಇದು ಅವಾರ್ಡ್ ಹೋಗೋಕ್ಕೆ ಆಗುತ್ತೆ. ನಮ್ಮ ಸ್ಟ್ರೈಟಾಗಿ ನೋಡಬೇಕಾದ್ರೆ ಸ್ಲೋ ಇದೆ. ಏನೋ ನಮ್ಮ ನಾರ್ಮಲ್ ಪಿಕ್ಚರ್ ನೋಡಿದಂಗೆ ಇಲ್ಲ ಅಣ್ಣ. ಇದು ಒಳ್ಳೆ ಮೆಸೇಜ್ ಇದೆ ಪಿಕ್ಚರಲ್ಲಿ.
ಈ ಸಿನಿಮಾ ಅತಿ ಶೀಘ್ರ ರಿಲೀಸ್ ಆಗ್ತಾ ಇದೆ. ಕನ್ನಡ ಪ್ರೇಕ್ಷಕರಿಗೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನು ಸರ್?
ಸಿನಿಮಾ ರಿಲೀಸ್ ಆಗ್ತಾ ಇದೆ, ಕನ್ನಡ ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈ ಪಿಕ್ಚರ್ ಥಿಯೇಟ್ರಲ್ಲಿ ಒಂದು ನೋಡಬೇಕು. ಎಲ್ಲರೂ ಥಿಯೇಟ್ರಲ್ಲಿ ನೋಡಿ ಈ ಪಿಕ್ಚರ್ಗೆ ಒಳ್ಳೆ ಅಂಗೀಕಾರ ಕೊಟ್ಟರೆ ಚೆನ್ನಾಗಿದೆ.
ಪುರುಷೋತ್ತಮ್ ಸರ್ ಅವರು ಕತೆ ಹೇಳಿದ್ರು, ಬೀದಿ ಬದುಕು ಅಂತ ಒಂದು ಕತೆ ಮಾಡಿದೀನಿ, ಈ ತರ ಈ ತರ ಪಾತ್ರ ಇದೆ ಅಂತ. ಈ ಪಾತ್ರ ಯಾವುದೇ ನಟರಿಗೂ ಅಂದ್ರೆ ಆಕ್ಟಿಂಗ್ ಮಾಡೋರ್ಗೆ ಇದೊಂಥರ ಚಾಲೆಂಜಿಂಗ್ ಆಗಿರುತ್ತೆ. ಸೊ ನನ್ಗೂ ಒಂದು ಈ ತರ ಚಾಲೆಂಜಿಂಗ್ ಪಾತ್ರ ಮಾಡ್ಬೇಕು ಅಂತ ಮೊದ್ಲಿಂದ ಆಸೆ ಇತ್ತು, ಸಂಕಲ್ಪ ಕೂಡ ಇತ್ತು. ಸರಿಯಾದ ಸಮಯಕ್ಕೆ ಅವರು ಹೇಳಿರೋದ್ರಿಂದ ಲೈಕ್ ನಾನು ಒಪ್ಕೊಂಡ್ಬಿಟ್ಟೆ ಸರ್.
ಮತ್ತೆ ಸಾಕಷ್ಟು ತಯಾರಿ ಮಾಡ್ಕೊಂಡು, ಸೊ ತಯಾರಿ ಯಾವ ತರ ಇತ್ತು ನೀವು ಒಂದು ಪಾತ್ರಕ್ಕೋಸ್ಕರ?
ಸರ್, ತಯಾರಿ ಅಂದ್ರೆ ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ, ತುಂಬಾ ಕಷ್ಟದ ಜೀವ ಅದು, ತುಂಬಾ ನೊಂದಿರುತ್ತೆ, ಸುಸ್ತಲ್ಲಿರುತ್ತೆ. ಆಮೇಲೆ ಬೀದಿ ಬೀದಿ ಹೋಗಿ ಅದು ಚಿಂದಿ ಆಯುವಂತ ಕ್ಯಾರೆಕ್ಟರು. ಸೊ ಎಂತ ಗಲೀಜಿದ್ರು ಸರಿ ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಏನ್ ಬೇಕು, ಪ್ಲಾಸ್ಟಿಕ್ಕು ಅದು ಇದು ಕಬ್ಣ ಎಲ್ಲ ಎತ್ಕೊಂಡ್ ಬರುವಂತ ಕ್ಯಾರೆಕ್ಟರ್ ಅಲ್ಲ. ಸೊ ಆ ಡೆಡಿಕೇಶನ್ ಇತ್ತು ಸರ್. ನಾನು ಸ್ವಲ್ಪ ವೆಯ್ಟ್ ಲಾಸ್ ಆದೆ. ಆಮೇಲೆ ಆ ಪಾತ್ರಕ್ಕೆ ಸೂಟ್ ಆಗೋ ತರನೇ ತುಂಬಾ ಸುಸ್ತು ಆ ಇದ್ರಲ್ಲಿ ಸಿನಿಮಾದಲ್ಲಿ ಕಾಣುತ್ತೆ. So my dedication was there.
So ನೀವು ನಾರ್ಮಲ್ ಲೈಫ್ ಲೀಡ್ ಮಾಡ್ತಾ ಇದ್ರಿ, ಸೊ ಸಡನ್ ಆಗಿ ಸ್ಲಮ್ಗೆ ಹೋದಾಗ ಸೊ ಅಲ್ಲಿನ ಪರಿಸ್ಥಿತಿ ಯಾವ ತರ ಅಡ್ಜಸ್ಟ್ ಆದ್ರಿ ನೀವು?
ಹಾ ಸರ್, ತುಂಬಾ ವ್ಯತ್ಯಾಸ ಇದೆ. ಲೈಕ್ ನಾನು VG Miss India 2022 ಅಲ್ಲಿ ಮಾಡೆಲ್ ವಿನ್ನರ್ ಕೂಡ. ಸೊ ನನ್ಗೆ ಅಲ್ಲೂ ನಡೆಯೋ ಸ್ಟೈಲೇ ಬೇರೆ, ರ್ಯಾಂಪ್ ವಾಕ್. ಚಿಂದಿ ಅಯ್ಯೋಳು ನಡೆಯೋದೇ ವಿಚಿತ್ರ, ಅಂದ್ರೆ ಅದಕ್ಕೂ ಇದಕ್ಕೂ ಹೋಲಿಕೆನೇ ಇಲ್ಲ. ಆಮೇಲೆ ಅವರು ಜೀವನ ನೋಡ್ಬಿಟ್ಟು ನಿಜವಾಗ್ಲೂ ಅಲ್ಲಿ ಹೋದ್ಮೇಲೆ ತುಂಬಾ ಅವ್ರ ಕಷ್ಟಗಳನ್ನ ನನಗೆ ಅರ್ಥ ಆಯ್ತು ಸರ್. ನಾವು ಖುಷಿ ಖುಷಿಯಾಗಿ ಮನೇಲಿ ಆರಾಮಾಗಿರ್ತೀವಿ, ಆದ್ರೆ ಆ ಹೆಂಗಸರು ಅಲ್ಲಿ ಪಡೋ ಕಷ್ಟ, ಅದು ರೆಸ್ಟ್ ರೂಮ್ ಕೂಡ ಇರಲ್ಲ. ಅಂತ ಜಾಗದಲ್ಲಿ ನಾವು ಕೆಲವು ದಿನಕ್ಕಷ್ಟೇ ನಾವು ಅಲ್ಲೋಗಿ ಶೂಟಿಂಗ್ ಮಾಡೋರ್ಗೆ ಇಷ್ಟು ಕಷ್ಟ, ಅವ್ರು ಅಲ್ಲೇ ಜೀವನ ನಡೆಸುವಂತ ಹೆಂಗಸರಿಗೆ ಎಷ್ಟು ಕಷ್ಟ ಇದೆ ಅನ್ನೋದನ್ನ ಇಲ್ಲಿ ತೋರಿಸ್ತಾರೆ.
ಸೊ ನಟಿಯಿಂದ ನಿರ್ಮಾಪಕಿ ಆಗಿದ್ದೀರಾ, ಸೊ ಆ ಜವಾಬ್ದಾರಿ ಹೇಗಿತ್ತು?
ಅದೇನಾಯ್ತಂದ್ರೆ ನಾನು ಫಸ್ಟ್ ನಟಿಯಾಗಿ ಅಂತಾನೆ ಬಂದಿದ್ದು, ಆಮೇಲೆ ಕಾರಣಾಂತರ ನಾನು ನಿರ್ಮಾಪಕಿ ಆಗ್ಬೇಕಾಯ್ತು. But I am very happy, ಇಂಥ ಸಿನಿಮಾ ಒಂದು ಪ್ರೊಡ್ಯೂಸ್ ಮಾಡಿದ್ವಿ. ಕದ್ರಿ ಸಿನಿ ಕ್ರಿಯೇಷನ್ಸ್ ಅನ್ನೋ ಒಂದು ಬ್ಯಾನರ್ ಅಲ್ಲಿ ಈ ಸಿನಿಮಾ ಮೂಡ್ ಬರ್ತಾ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಗಿರ್ಲಿ, ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ.
ಸಿನಿಮಾ ಯಾವಾಗ ರಿಲೀಸ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಸರ್, ನಾವು ಈಗ ಫಿಲ್ಮ್ ಫೆಸ್ಟಿವಲ್ಸ್ಗೆಲ್ಲ ಕಳಿಸ್ತಾ ಇದ್ದೀವಿ. ಸೊ ಆದಷ್ಟು ಬೇಗ ಸಿನಿಮಾನ ನಾವು ರಿಲೀಸು ಮಾಡ್ತೀವಿ. OTT ಪ್ಲಾಟ್ಫಾರ್ಮ್ಗೂ ಟ್ರೈ ಮಾಡ್ತಾ ಇದ್ದೀವಿ. ಓವರ್ ಆಲ್ ಎಲ್ಲ ಜನಕ್ಕೆ ಅದು ತಲುಪುವಂತ ಕೆಲಸಗಳನ್ನ ನಾವು ಮಾಡ್ತೀವಿ.
ಸೊ ಕೊನೆಯದಾಗಿ ಕನ್ನಡ ಸಿನಿ ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸಿನಿ ಪ್ರೇಕ್ಷಕರಿಗೆ ನಾನು ಹೇಳೋದು, ಸಿನಿಮಾಗಳನ್ನ ಆದಷ್ಟು ನಮ್ಮ ಕನ್ನಡಿಗರನ್ನ, ನಮ್ಮ ಕನ್ನಡದವರು ಪ್ರೋತ್ಸಾಹ ಮಾಡಿ, ಸಿನಿಮಾ ಬೆಳೆಸಿ. ಅಂದ್ರೆ ನಮ್ಮವ್ರನ್ನ ಕೈ ಬಿಡಬೇಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು.
Thank you.
Thank you sir, thank you.
ಕತೆ ಕೇಳಿದ ತಕ್ಷಣ ಒಂದೇ ಸಲ ಒಪ್ಕೊಂಡ್ರೆ ಸ್ವಲ್ಪ ಏನಾದ್ರು ಯೋಚನೆ ಮಾಡಿದ್ರ ಮಾಡ್ಬೋದಾ?
ಇಲ್ಲ ಸರ್, ನನಗೆ ಅದು ಹೇಳಿದ್ದಲ್ಲ, ನನ್ಗೆ ಈ ಥರದೊಂದು ಪಾತ್ರ ಮಾಡಬೇಕು ಅನ್ನೋದೊಂದು ಇಷ್ಟ ಇತ್ತು, ಚಾಲೆಂಜಿಂಗ್ ಆಗಿರುವಂಥದ್ದು. ಅದ್ರ ಜೊತೆಗೆ ಆದ್ರೆ ಇಷ್ಟೊಂದು ಗಲೀಜಾಗಿರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ತಿಪ್ಪೆಗುಂಡಿಗೆಲ್ಲ ಹೋಗೋವಂಥದ್ದು. ಬಟ್ ಆ ಡಿಮ್ಯಾಂಡ್ ಇತ್ತಲ್ಲ ಆ ಪಾತ್ರಕ್ಕೆ, ಅದನ್ನ ನಾನು ನಿಭಾಯಿಸಿದ್ದೀನಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು BA Omkar Swamy alias Purushottam Omkar ನನ್ನ ಹೆಸರು, ಚಿತ್ರ ನಿರ್ದೇಶಕ. ಬೀದಿ ಬದುಕು ಈ ಚಿತ್ರ ನನ್ನ 35ನೇ ಚಿತ್ರ. ಈಗ ಆಲ್ರೆಡಿ ನಾನು 34 ಚಿತ್ರಗಳನ್ನು ಮಾಡಿದ್ದೀನಿ, ರಿಲೀಸು ಆಗಿದ್ದಾವೆ. ಅದರಲ್ಲಿ ಸಾಕಷ್ಟು ಪೌರಾಣಿಕ ಐತಿಹಾಸಿಕ ಚಿತ್ರಗಳು ಮಾಡಿದ್ದೀನಿ, ಕೆಲವು ಕಮರ್ಷಿಯಲ್ಲು ಮಾಡಿದ್ದೀನಿ. ಇದು ಬೀದಿ ಬದುಕು ನನ್ನ 35ನೇ ಚಿತ್ರ. ಇದು ಒಂದು ನನ್ನ ಸಿನಿಮಾ ಜರ್ನಿಯಲ್ಲೇನೆ, ಇದು ವಿಭಿನ್ನವಾದ ಕಥೆ ಅಂತ ಹೇಳೋದು ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಒಂದು ನೈಜವಾದ ಘಟನೆ ಇಟ್ಕೊಂಡು ನಾನು ಸಿನಿಮಾ ಮಾಡಿದ್ದೀನಿ ಇದನ್ನ. ಏನು ಬೀದಿ ಬದುಕು ಅಂದ್ರೆ ಈ ಸ್ಟ್ರೀಟ್ ಲೈಫ್, ಬೀದಿಯಲ್ಲಿ ಜನ ಯಾವ ರೀತಿ ಬದುಕ್ತಾರೆ, ಸ್ಲಮ್ಮಲ್ಲಿ ಜನ ಯಾವ ರೀತಿ ಇರ್ತಾರೆ, ಅವ್ರ ನಿಜವಾದ ಅವ್ರ ಜೀವನ ಹೇಗಿರುತ್ತೆ, ಅವ್ರ ಕಷ್ಟ ಸುಖ ಹೇಗಿರುತ್ತೆ ಅನ್ನೋದೊಂದು ಮುಖ್ಯ ಇಟ್ಕೊಂಡು ಅದ್ರೊಂದು ಕಥೆ ಅಂತ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಒಂದು ತಾಯಿ ತನ್ನ ಮಗನಿಗೋಸ್ಕರ ಎಷ್ಟು ಕಷ್ಟಪಡ್ತಾಳೆ, ಮಗನ್ ಏನಾಗಿರುತ್ತೆ, ಯಾಕಷ್ಟು ಕಷ್ಟ ಅವಮಾನ ಅನುಭವಿಸ್ತಾಳೆ, ಎಲ್ಲ ಕಡೆ ಕೆಲಸಗಳು ಮಾಡ್ತಾಳೆ, ಕಷ್ಟ ಹಗಲು ಹೊತ್ತು ದುಡಿತಾಳೆ, ಏನಕ್ಕೆ ದುಡಿತಾಳೆ, ಅಷ್ಟೆಲ್ಲ ಮಾಡ್ತಾಳೆ ಅನ್ನೋದಕ್ಕೆ ಕಾರಣ ಒಂದಿರುತ್ತೆ. ಆ ಕಾರಣನೇ ಬೀದಿ ಬದುಕು. ಆ ಸಿನಿಮಾ ನೋಡಿದಾಗ ಯಾಕಷ್ಟು ಕಷ್ಟ ಪಡ್ತಾಳೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಇದು ವಿಭಿನ್ನ, ಯಾಕಂದ್ರೆ ಇದು ಲೊಕೇಶನ್ ಆಗಿರ್ಬೋದು, ಪ್ರತಿ ಆರ್ಟಿಸ್ಟ್ ಪ್ರತಿಯೊಬ್ಬರು ನ್ಯಾಚುರಲ್ ತೊಗೊಂಡಿದ್ದೀನಿ ನಾನು. ಒರಿಜಿನಲ್ ಸ್ಲಮ್ಮು, ಆ ಸ್ಲಮ್ ಒಳಗೆ ಹೋಗೋಕೆ ಆಗೋದಿಲ್ಲ ಅಂತ ಸ್ಲಮ್ ಶೂಟ್ ಮಾಡಿದ್ದೀನಿ. ಆಮೇಲೆ ತಿಪ್ಪೆ ಗುಂಡಿಗಳು, ಚರಂಡಿ, ಅಲ್ಲೆಲ್ಲ ಒರಿಜಿನಲ್ ಆರ್ಟಿಸ್ಟ್ಗಳು ಅಲ್ಲಿ ಕೆಲಸ ಮಾಡಿದಾರೆ ನಮ್ಮವರು. ಆಮೇಲೆ ಹಾಸ್ಪಿಟಲ್, ಒರಿಜಿನಲ್ ಹಾಸ್ಪಿಟಲ್ಲು, ಆಮೇಲೆ ಗುಜರಿ, ಅದು ಅಷ್ಟೇ ಒರಿಜಿನಲ್ ಗುಜರಿ ಮಾಡಿದ್ದೀನಿ. ಸ್ಮಶಾನ, ಆ ಸ್ಮಶಾನದಲ್ಲೂ ಕೂಡ ತುಂಬ ಕಷ್ಟ ಆಗುತ್ತೆ ಅಂಥದ್ರಲ್ಲಿ ಅಲ್ಲೇ ಊಟಗಳು ಮಾಡಿಸಿದ್ದೀನಿ, ಅಲ್ಲೇ ಕೆಲಸನೂ ಮಾಡಿದ್ದೀನಿ ಅಲ್ಲಿ. ಹಾಗಾಗಿ ಎಲ್ಲ ನೈಜವಾಗಿರಲಿ, ಯಾವುದೋ ಒಂದು ಆರ್ಟಿಫಿಷಿಯಲ್ ಬೇಡ ಅಂತೇಳಿ, ನೈಜವಾಗಿರಲಿ ಅಂತೇಳಿ ಪ್ರತಿಯೊಂದು ಸನ್ನಿವೇಶಗಳು ನೋಡುಗರಿಗೆ ಇದು ನಾನೇ ನನ್ನ ಜೀವನನೇ ಇರ್ಬೇಕಲ್ಲ, ಇದು ನಂದೇ ಇದು ಇರಬೇಕು ಅನ್ನೋ ಅನಿಸುತ್ತೆ. ಆ ರೀತಿ ಕತೆ ಹೋಗಿದೆ ಇದು. ನೋಡುಗರು ಎಲ್ಲೂ ಬೋರ್ ಅನ್ಸಲ್ಲ. ಇದು ಖಂಡಿತವಾಗಿ ಇದು ನಾವು ಅವಾರ್ಡ್ ಮಾಡಿರೋದ್ರಿಂದ ಇದಕ್ಕೆ ಪ್ರಶಸ್ತಿ ಬಂದೇ ಬರುತ್ತೆ ಅನ್ನೋ ನಂಬಿಕೆ ನಮಗಿದೆ. ಯಾಕಂದ್ರೆ ಇದರಲ್ಲಿ ಎಲ್ಲೂ ನಾವು ಆರ್ಟಿಫಿಷಿಯಲ್ ಎಲ್ಲ ಮಾಡಿಲ್ಲ, ಎಲ್ಲ ನೈಜವಾಗೇ ಇದೆ. ಪ್ರತಿ ಪಾತ್ರ ಆಗಿರ್ಬೋದು, ಸನ್ನಿವೇಶಗಳಾಗಿರ್ಬೋದು, ಕಾಸ್ಟ್ಯೂಮ್ಸ್ ಆಗಿರ್ಬೋದು, ನಮ್ಮ ಹಿಂದಿನ ಬ್ಯಾಕ್ಗ್ರೌಂಡ್ ಇದಾಗಿರ್ಬೋದು, ಲೊಕೇಶನ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ನ್ಯಾಚುರಲ್ ಆಗಿದೆ. ಎಲ್ಲೂ ನಾವು ಸೆಟ್ ಆಗಿರ್ಬೋದು. ಆಮೇಲೆ ಎಲ್ಲ ಹೆಚ್ಚಾಗಿ ಸಿಂಕ್ ಸೌಂಡ್ ಮಾಡಿದ್ದೀನಿ, ಡಬ್ಬೆಲ್ಲೂ ಮಾಡಿಸಿಲ್ಲ. ಆ ಸ್ಪಾಟಲ್ಲೇ ಸಿಂಕ್ ಸೌಂಡ್ ಮಾಡಿಸಿರೋದ್ರಿಂದ ಎಲ್ಲೂ ನಾನು ಡಬ್ ಮಾಡಿಸಿಲ್ಲ. ನ್ಯಾಚುರಲಿ ವಾಯ್ಸ್, ಅವ್ರವ್ರದ್ದೇ ವಾಯ್ಸ್ಗಳು ಬಂದಿದೆ. ಅದ್ಭುತ ಬಂದಿದೆ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ.
ಸೊ ಇದು ಸಿನಿಮಾ ಯಾವಾಗ ರಿಲೀಸ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಮ್ಯೂಸಿಕ್ ಇದು ಆದಷ್ಟು ಬೇಗನೆ ಮಾಡೋಣ ಅಂತ ಇದೆ ಸಿನಿಮಾನ. ಯಾಕಂದ್ರೆ ಕಾಂತಾರ ಸ್ವಲ್ಪ ಓಡ್ತಾ ಇರೋದ್ರಿಂದ ಸ್ವಲ್ಪ ಅದು ಮುಗಿದ ಎಲ್ಲ ಕಡೆ ಕಾಂತಾರ ಓಡ್ತಾ ಇದೆ, ಅದು ಮುಗಿದ ಮೇಲೆ ನೋಡ್ಕೊಂಡು ನಾವು ಮಾಡೋಣ ಅಂತ ಇದ್ದೀನಿ. ಇದಕ್ಕೆ ಮ್ಯೂಸಿಕ್ ರಾಜ್ ಭಾಸ್ಕರ್ ಮಾಡಿದ್ದಾರೆ. ಮುಖ್ಯ ಪಾತ್ರದಲ್ಲಿ ನಮ್ಮ ರೇಖಾ ರಾಣಿ ಅವರಿದ್ದಾರೆ. ಅವರು ನಿರ್ಮಾಪಕಿ ಕೂಡ ಆಗಿದ್ದಾರೆ ಅವರು. ಆಮೇಲೆ ನಮ್ಮ ಮುತ್ತುರಾಜ್ ಕ್ಯಾಮ್ರಾಮನ್ ಇದ್ದಾರೆ. ಆಮೇಲೆ ಜಮ್ ಶಿವು, ಶ್ರೀ ವಿಷ್ಣು, ಆಡಿಟರ್ ಶ್ರೀನಿವಾಸು, ಸುಧಾ, ಸುಶೀಲ್ ಮೋಕಾಶಿ, ಶಿವಕುಮಾರ್ ಆರಾಧ್ಯ, ಈ ರೀತಿ ಸಾಕಷ್ಟು ಮೀನಾಕ್ಷಿ, ಕವನ, ಈ ರೀತಿ ಸಾಕಷ್ಟು ಆರ್ಟಿಸ್ಟ್ಗಳು ಇದರಲ್ಲಿ ಕೆಲಸ ಮಾಡಿದ್ದಾರೆ. ತುಂಬ ಅದ್ಭುತ ಮಾಡಿದ್ದಾರೆ. ಯಾರು ಇದರಲ್ಲಿ ಸರ್ ನಾನು ಆರ್ಟಿಸ್ಟು, ನಾನು ಹಂಗಿದ್ದೀನಿ ಅಂತ ಯಾರೂ ಹೇಳಿಲ್ಲ. ನಾನು ಏನು ಹೇಳ್ತೀನಿ ಅದೇ ಥರ ಮಾಡಿದ್ದಾರೆ ಎಲ್ಲರೂ. ಎಲ್ಲರೂ ಎಲ್ಲ ಪಾತ್ರಗಳು ಅಷ್ಟೇ. ಆ ತಿಪ್ಪೆಗುಂಡಿ ಬಿಡು, ತಿಪ್ಪೆಗುಂಡಿ ಇದ್ದಾರೆ. ಪ್ರತಿಯೊಬ್ಬರು ಏನೆಲ್ಲ ನಾನು ಸ್ಟೈಲ್ ಆಗಿದ್ದೀನಿ, ನಾನು ಮರೆತು ನಾನು ತಿಪ್ಪೆ ತೊಳೆ ಭಿಕ್ಷುಕೇನೆ ಆ ರೀತಿ ಎಲ್ಲ ಪಾತ್ರಗಳು ಮಾಡಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಪಾತ್ರಗಳು ತುಂಬ ಅದ್ಭುತ ಬಂದಿದೆ ನಾನು ಇಷ್ಟಪಡ್ತಾ ಇದ್ದೀನಿ.
ರೇಖಾರಾಣಿ ಅವರು ಒಂದೇ ಸರಿ ಒಪ್ಕೊಂಡ್ಬಿಟ್ರಾ ಇಲ್ಲ ಏನಾದ್ರು ಮುಜುಗರ
ಸರ್ ಯಾರು
ಪಾತ್ರಕ್ಕೆ?
ಸರ್? ಅಲ್ಲಿ ಏನಾಗಿದೆ ಅಂದ್ರೆ ಆ ಕತೆ ಅವ್ರು ಕೇಳಿದಾಗಲೇ ಸರ್ ನಾನು ಮಾಡ್ತೀನಿ ಒಪ್ಕೊಂಡ್ಬಿಟ್ರು. ನಾನು ಹೇಳಿದೆ ನೋಡಿ, ಇದರಲ್ಲಿ ನೀವು ನಾನು ಕಲಾವಿದೆ, ನಾನು ತಿಪ್ಪೆಗುಂಡಿ ಕೈ ಹಾಕಲ್ಲ, ನಾನು ಇದು ಮಾಡಲ್ಲ ಅಂತ ಹಾಕಿದ್ರೆ ಮಾಡಲೇಬೇಡಿ ಅಂತ ಮೊದಲೇ ಹೇಳಿದ್ದೆ ನಾನು. ಇಲ್ಲ ಇಲ್ಲ ಸರ್, ಇಂಥ ಕತೆ ಸಿಗದೇ ಅಪರೂಪ ನಮಗೆ, ತುಂಬ ಅದ್ಭುತವಾಗಿದೆ ಕತೆ ಇದು, ನಾವು ಮಾಡೇ ಮಾಡ್ತೀನಿ. ತಿಪ್ಪೆಗುಂಡಿ ಅಲ್ಲ, ನೀವು ಎಲ್ಲಿ ಚರಂಡಿ ಇಳಿ ಅಂದ್ರೆ ಇಳಿತೇವೆ, ನಾವು ಯಾವುದಕ್ಕೂ ಇಲ್ಲ ಅನ್ನಲ್ಲ ಅಂತ ಹೇಳಿದ್ಮೇಲೆ ನಾವು ಕಾಸ್ಟ್ ಯಾವ್ದು ಮೇಕಪ್ ಇಲ್ಲ, ಯಾರಿಗೂ ಮೇಕಪ್ ಮಾಡಿಸಿಲ್ಲ, ನೋ ಮೇಕಪ್. ಆಮೇಲೆ ಏನು ಭಿಕ್ಷುಕರು ಯಾವ ರೀತಿ ಅದೇ ಕಾಸ್ಟ್ಯೂಮ್ ಹಾಕ್ಬೇಕು, ಅದೇ ಥರ ಇರಬೇಕು ಅಂತ ಮೊದಲೇ ಕಂಡೀಷನ್ ಹಾಕಿದೆ. ಆಗ ಪ್ರತಿಯೊಬ್ಬರು ಅದೇ ರೀತಿ ಅವರು ಬರ್ಬೇಕು, ಮನೆಯಿಂದ ಬರ್ಬೇಕು, ನೀಡ ಬರೋರು ಅಷ್ಟೇ. ಬಂದ ಕೂಡಲೇ ಎಲ್ಲ ಫುಲ್ ಚೇಂಜ್, ಗುರ್ತೇ ಇಲ್ಲ ಯಾರೂ ಆ ರೀತಿ ಆಗಿರೋರು. ನೋಡಿರ್ಬೇಕು ಸಿನಿಮಾ, ಇದು ಟ್ರೈಲ್ ನೋಡಿರ್ಬೇಕು ನೀವು, ಅದರ ಮುಖಗಳು ಹೆಂಗಿದಾವೆ ಅಂತ. ನಮ್ಮ ಹೀರೋಯಿನ್ ಮುಖ ನೋಡಿರ್ಬೇಕು ನೀವು, ಮೊದಲು ಈಗ ಹೆಂಗಿದೆ ಮುಖ, ಅದ್ರ ಸಿನಿಮಾದಲ್ಲಿ ಹೆಂಗ್ ಕಾಣ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬರು ಆ ಪಾತ್ರಕ್ಕೆ ತಕ್ಕಂತೆ ಅಭಿನಯ ಮಾಡಿದ್ದಾರೆ. ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಮೇಕಪ್ ಇಲ್ಲ ಬಿಡಿ, ಮೇಕಪ್ಪೇ ಇಲ್ಲ ಅದ್ರೊಳಗೆಲ್ಲೂ. ನಮ್ಮ ಹೀರೋಯಿನ್ ನಮ್ಮ ಜೊತೆ ನಿರ್ಮಾಪಕಿ ರೇಖಾ ಸಾಗರ್ ಒಂದೇ ಮಾತು ಹೇಳಿದೆ, ಮೇಡಮ್ ನೀವು ತುಂಬ ಬೆಳ್ಳಗಿದ್ದೀರಾ, ಸ್ವಲ್ಪ ದಪ್ಪ ಇದ್ದೀರಾ, ಆ ಪಾತ್ರಕ್ಕೆ ಕಷ್ಟ ಆಗುತ್ತೆ, ನೀವು ನಿರ್ಮಾಪಕಿ ಆಗಿರ್ಬೋದು, ಆದರೆ ಆ ಪಾತ್ರ ತೂಗಬೇಕು ಅಂದ್ರೆ ನೀವು ಕಷ್ಟಪಡಬೇಕು, ಟ್ಯಾನ್ ಆಗಬೇಕು, ಮುಖ ಕಪ್ಪಗಾಗಬೇಕು, ಆಮೇಲೆ ಬಾಡಿ ಸಣ್ಣ ಆಗಬೇಕು. ಚಿಂದಿ ಅವರು ಟುಂಟುಂಡಾಗಿರಲ್ಲ, ಅವ್ರನ್ನ ಬಿಸಿಲು ಓಡಾಡ್ತಾ ಇರ್ತಾರೆ, ಅವ್ರು ಯಾರು ಬೆಳ್ಳಗಿರಲ್ಲ. ಅಂದ್ಕೊಳ್ಳೆ ಪಾಪ ತಿಂಗಳಾಗಟ್ಲೆ ಅವ್ರು ಬಿಸಿಲಲ್ಲಿ ಓಡಾಡಿ, ಆಮೇಲೆ ಚಿಂದಿ ಅವ್ರನ್ನ ನೋಡಿ ಅಬ್ಸರ್ವ್ ಮಾಡಿ, ಚಿಂದಿ ಹೆಂಗಾಯ್ತಾರೆ ಅವರು, ಹೆಂಗ್ ನಡೀತಾರೆ ಅವರು, ಯಾವ ರೀತಿ ಮಾತಾಡ್ತಾರೆ, ಆ ಸ್ಲಂಪಲ್ಲಿ ಹೆಂಗ್ ಕಿತ್ತಾಡ್ತಾರೆ ಗಂಡ ಹೆಂಡತಿ ಎಲ್ಲ ನೋಡಿದ್ದಾರೆ ತಿಂಗಳಗಟ್ಲೆ. ನೋಡಿ ಬಂದು ನಿಂತ್ಕೊಂಡು ಮುಂದೆ, ಸರ್ ಹೆಂಗಿದ್ದೀರಿ ಅಂತ, ನೀವೇನೇ ರೇಖಾ ಅಂದೆ, ಫುಲ್ ಒಳ್ಳೆ ಕಪ್ಪು ನೋಡಿರ್ಬೇಕು, ಕಪ್ಪುಗಳ ಮುಖ ಎಲ್ಲ ಇದಾಗಿತ್ತು. ಆ ರೀತಿ ಅವರು ಅದು ಡೆಡಿಕೇಶನ್ ಮಾಡಿ ಪಾತ್ರ ಮಾಡಿದ್ದಾರೆ. ತುಂಬ ಖುಷಿ ಆಯ್ತು ಅವರು ಒಂದು ಡೆಡಿಕೇಶನ್.
Audio Jungle.